ಈ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಸಹಕಾರ ಇಲಾಖೆಯ ಅನ್ಯಾಯವನ್ನ ಖಂಡಿಸಲಿಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಇವತ್ತು ಒಂದು ಉದಾಹರಣೆ ನನ್ನ ಕ್ಷೇತ್ರದ ಹೇಳ್ತೇನೆ. ಯಾಕಂದ್ರೆ ಭಾಷಣ ಮಾಡೋದು ಮುಖ್ಯ ಅಲ್ಲ, ನಮ್ಮಲ್ಲಿ ಏನೇನು ಸಮಸ್ಯೆ ಮಾಡ್ತಾ ಇದ್ದಾರೆ, ಏನು ತೊಂದರೆ ಉಂಟು ಮಾಡ್ತಾ ಇದ್ದಾರೆ, ಸಹಕಾರ ಇಲಾಖೆಯವ್ರನ್ನ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಈ ಶಾಸಕರುಗಳು, ಮಂತ್ರಿಗಳು ಅನ್ನೋದನ್ನ ಇವತ್ತು ನಾವು ಉದಾಹರಣೆ ಸಮೇತ ಇಲ್ಲಿ ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೀವಿ. ಉದಾಹರಣೆಗೆ ನಮ್ಮಲ್ಲಿ ವ್ಯವಸಾಯ ಸಹಕಾರ ಸಂಘದ್ದು ಪೂರಿಗಾಲಿ ಪಂಚಾಯತಿ ಶಾಸಕರು ಊರು. ಅಲ್ಲಿ ಮೊನ್ನೆ 19ನೇ ತಾರೀಕು ಚುನಾವಣೆ ನಡೀತದೆ. ಆ ಚುನಾವಣೆಯಲ್ಲಿ ನನ್ನ ವಿರುದ್ಧ ಯಾರು ನಿಲ್ಲಬಾರ್ದು ಅಂತೇಳಿ SC ಅಭ್ಯರ್ಥಿಗೆ ಅವನು ಸೈನ್ ಹಾಕಿ ಅರ್ಜಿ ಹಾಕಿದ್ರು ಕೂಡ ಅವನು ಹಾಕಿದಂಥ ಸೂಚಕನನ್ನ ಕರ್ಕೊಂಡೋಗಿ ಇನ್ನೊಬ್ಬನ ಸೂಚಕನಾಗಿ ಒಬ್ಬ ಸೂಚಕ ಇಬ್ಬರಿಗೆ ಅಭ್ಯರ್ಥಿಗೆ ಇವತ್ತು ಸೈನ್ ಮಾಡಿದ್ದಾರೆ ಅಂತೇಳಿ ಅದೇ ಕಾರಣ ಇಟ್ಟು ನಮ್ಮ ಅಭ್ಯರ್ಥಿಯನ್ನ ಇವತ್ತು ಡಿಸ್ಕ್ವಾಲಿಫೈ ಮಾಡಿರ್ತಕ್ಕಂಥದ್ದು ಒಂದು ಉದಾಹರಣೆಯನ್ನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇವತ್ತು ಅವ್ರ ಮನೆಯಲ್ಲೇ, ಇವತ್ತು ಪೂರಿಗಾಲಿ ಮನೆಯಲ್ಲೇ ಇವತ್ತು ಸಹಕಾರ ಇಲಾಖೆ, ಸಹಕಾರ ಸಂಘ ನಡೀತಾ ಇದೆ ಅಂತಕ್ಕಂಥದ್ದಕ್ಕೆ ಇವತ್ತು ಉದಾಹರಣೆ ಇದೆ. ಯಾರೋ CDO ಒಬ್ಬಿದ್ದಾರೆ ರಾಮಕೃಷ್ಣ ಅಂತ. ಅವ್ರು ಏನ್ ಹೇಳ್ತಾರೆ ಅದೇ, ಯಾಕಪ್ಪ ಡಿಸ್ಕ್ವಾಲಿಫೈ ಮಾಡಿದ್ಯಾ, ಅದಕ್ಕೆ ಡಾಕ್ಯುಮೆಂಟ್ ಕೊಡು ಅಂದ್ರೆ, ಡಾಕ್ಯುಮೆಂಟ್ ಇಲ್ಲ ಸರ್, ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತಾರೆ. ಈ ರೀತಿಯಾದಂಥ ಇವತ್ತು ದೌರ್ಜನ್ಯವನ್ನ ನಮ್ಮ ಮೇಲೆ ಮಾಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಶಾಸಕರು ಮತ್ತು ಮಂತ್ರಿಗಳಿಗೆ ಇವತ್ತು ನಾವು ಹೇಳ್ತಾ ಇದ್ದೀವಿ ನೇರವಾಗಿ, ನೀವು ಇದೇ ರೀತಿ ಮುಂದುವರಿಸಿದ್ರೆ ಈ ಪ್ರಕ್ರಿಯೆ ಇದು ಈಗ ಪ್ರಾರಂಭ ಆಗಿದೆ ಜಿಲ್ಲೆನಲ್ಲಿ, ಮುಂದೆ ದಿನ ನಮಗೂ ಅಧಿಕಾರ ಬರುತ್ತೆ, ಮತ್ತೆ ಇದೇ ಮುಂದುವರೆದ್ರೆ ನಿಮಗೂ ಕೂಡ ಇಂಥ ಪರಿಸ್ಥಿತಿ ಬರ್ತದೆ ಅಂತಕ್ಕಂಥದ್ದನ್ನ ಈ ಪ್ರತಿಭಟನೆ ಮುಖಾಂತರ ನಿಮಗೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೇವೆ. ಅದೇ ರೀತಿ ಹಲಗೂರು ಹೋಬಳಿನಲ್ಲಿ ನನ್ನ ಕ್ಷೇತ್ರದಲ್ಲಿ ನಿಟ್ಟೂರು ಅಂತ ಒಂದು ಸೊಸೈಟಿ, ಸಹಕಾರ ಸಂಘ ಸೊಸೈಟಿ, ವ್ಯವಸಾಯ ಉತ್ಪಾದಕರ ಸಹಕಾರ ಸಂಘ ಸೊಸೈಟಿಲಿ SLC pass ಆಗಿಲ್ಲ ಅವನು. ಅವನು ಸೆಕ್ರೆಟರಿ ಆಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಮಂಜು ಅವ್ರು ಹೇಳಿದ ಹಾಗೆ SLC pass ಆಗಿಲ್ಲ ಅವನು, 10 ವರ್ಷದಿಂದ ಕೇಸ್ ನಡೆಸ್ತಾ ಇದ್ದಾರೆ, ಅಂತ ಕೇಸ್ಗಳಿದ್ದಾವೆ. ಅದನ್ನ ಬಿಟ್ಟು ಇವ್ರು ನಿನ್ನೆ ಇವತ್ತು ನೋಟಿಸ್ ಕೊಡೋದು, ನಾಳೆ ಡಿಸ್ಕ್ವಾಲಿಫೈ ಮಾಡೋದು, ನಾನು ಡಿಸ್ಕ್ವಾಲಿಫೈ ಆಗಿದ್ದಂಥ ಸೊಸೈಟಿಗಳನ್ನ ಮಾನ್ಯತೆ ಮಾಡೋದು, ಅಮಾನ್ಯ ಮಾಡೋದು, ಈ ಕೆಲಸವನ್ನ ನಿರಂತರವಾಗಿ ಈ ಜಿಲ್ಲೆಯ ಮಂತ್ರಿಗಳು ಮತ್ತು ಶಾಸಕರು ಮಾಡ್ತಾ ಇದ್ದಾರೆ. ಸಹಕಾರ ಸಂಘ ಇಲ್ಲ, ಸಹಕಾರ ಸಂಘಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನ ಕೊಟ್ಟು ಸಹಕಾರ ಸಂಘಗಳಿಗೂ ಕೂಡ ಸಂವಿಧಾನವನ್ನು ರಚನೆ ಮಾಡಿ ಅದರ ಅಡಿನಲ್ಲಿ ಈ ಸಹಕಾರ ಸಂಘಗಳು ಕಾನೂನಾತ್ಮಕವಾಗಿ ನಡೀತಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೂ ಕೂಡ ಈ ಕಾಂಗ್ರೆಸ್ ಆಡಳಿತ, ಈ ಜಿಲ್ಲಾಡಳಿತ, ಕಾಂಗ್ರೆಸ್ನ ಜಿಲ್ಲಾ ಮಂತ್ರಿಗಳು, ಶಾಸಕರುಗಳು ಕಾಂಗ್ರೆಸ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಹಕಾರ ಸಂಘದಲ್ಲಿ ನಾಗಭೂಷಣ್ ಅವರನ್ನು ಏನು ಏಳೆಂಟು ಇನ್ಚಾರ್ಜ್ಗಳನ್ನು ಕೊಟ್ಕೊಂಡು ರಬ್ಬರ್ ಸ್ಟಾಂಪ್ ಅಧಿಕಾರಿಗಳಾಗಿ ಮಾಡಿಕೊಂಡು ಅವ್ರು ಹೇಳ್ದಂಗೆ ಕೇಳಿಸ್ಕೊಂಡು ನೀವು ನಾಯಿ ಥರ ಬಾಲ ಅಲ್ಲಾಡಿಸ್ಕೊಂಡು ಇವತ್ತು ಅವ್ರಿಗೆ ಅವರ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ನೀವು ನಿಜವಾಗ್ಲೂ ಕೂಡ ಮುಂದೆ ಒಂದಿನ ನಮ್ಮ ಪುಟ್ಟರಾಜಣ್ಣ ಅವ್ರು ಹೇಳ್ದಂಗೆ ಅನುಭವಿಸ್ತೀರಿ ನೀವು DR ಅವರೇ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ, ಇವತ್ತು ನಮ್ಗೇನು ಅನ್ಯಾಯ ಆಗ್ತಿದೆ, ಇವತ್ತು ಪ್ರತಿಭಟನೆ ಮಾಡ್ತಿದ್ದೀವಿ. ನೀವು ಇದೇ ರೀತಿ ಮುಂದುವರಿಸಿದ್ರೆ ಪ್ರತಿ ತಾಲೂಕಿನಾದ್ಯಂತ ಸಾವಿರಾರು ಜನ ಬಂದು ಇವತ್ತು ದೊಡ್ಡ ಪ್ರತಿಭಟನೆ, ಬೃಹತ್ ಪ್ರತಿಭಟನೆ ನಿಮ್ಮ ವಿರುದ್ಧ ಮಾಡ್ತೇವೆ, ನಿಮ್ಮ ವಿರುದ್ಧ ಚಳವಳಿ ಮಾಡ್ತೇವೆ, ನಿಮ್ಮ ಈ ಚಳವಳಿಯನ್ನು ಮುಂದುವರಿಸ್ತೇವೆ ಅಂತಕ್ಕಂಥ ಮಾತು.